ಎಲ್ಲ ದೃಶ್ಯ ಮಾಧ್ಯಮರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈಗಾಗಲೇ ಬೆಳಗ್ಗೆ ಏಳುವರೆಯಿಂದ ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಪೂಜಾ ಕಾರ್ಯಕ್ರಮಗಳನ್ನು ಮುಗಿಸಿ ಅಲ್ಲಿಂದ ಹಳ್ಳಿಕಾರ್ ಹಸುಗಳೊಂದಿಗೆ ನಾವು ಈ ಕಾರ್ಯಕ್ರಮಕ್ಕೆ ಎಂಟ್ರಿ ಕೊಟ್ವಿ. ಏನು ಮೆರವಣಿಗೆ ಮೂಲಕ ಎಂಟ್ರಿ ಕೊಟ್ವಿ. ಸಾವಿರದ ಒಂಬೈನೂರ ತೊಂಬತ್ತೈದು ಮತ್ತು ಎರಡು ಸ ಎರಡು ಸಾವಿರದವರೆಗಿನ ನಾವು ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿ ಮೂರು ವರ್ಷದ ಹಿಂದ್ಗಡೆ ಒಂದು ವಾಟ್ಸಪ್ ಗ್ರೂಪ್ನ ಒಂದು ಕ್ರಿಯೇಟ್ ಮಾಡ್ಕೊಂಡ್ವಿ. ಕ್ರಿಯೇಟ್ ಆದಮೇಲೆ ಡಿಸ್ಕಸ್ ಆಗ್ತಾನೇ ಇತ್ತು, ಇವತ್ತೆಲ್ಲ ನಾಳೆ ಈ ಒಂದು ಕಾರ್ಯಕ್ರಮ ಹಳೆ ವಿದ್ಯಾರ್ಥಿಗಳದ್ದು ಗುರುವಂದನ ಕಾರ್ಯಕ್ರಮ ಮಾಡಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಆ ಗ್ರೂಪಲ್ಲಿ ಡಿಸ್ಕಸ್ ಆಗ್ತಾಯಿತ್ತು. ಈ ದಿನ ತುಂಬ ಸಂತೋಷವಾಗ್ತಾಯಿದೆ, ಯಾಕಂದರೆ ನಾವು ಇಪ್ಪತ್ತೈದು ವರ್ಷಗಳ ಹಿಂದಿನ ಒಂದು ಎಲ್ಲ ಸ್ಟೂಡೆಂಟ್ಸು ಹಳೆ ವಿದ್ಯಾರ್ಥಿಗಳು ಒಂದು ಸಲ ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಇಷ್ಟು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀವಿ. ಮುಖ್ಯವಾಗಿ ಯಾವುದೇ ಒಬ್ಬ ಗುರುಗೆ ಒಂದು ದಿವಸ ನಮಗೆ ಒಂದು ಪಾಠವನ್ನು ಹೇಳ್ಕೊಟ್ಟಿರ್ತಕ್ಕಂಥ ಗುರುನ ನೆನೆಸ್ಕೊಳ್ಳೋದು ನಮಗೆ ತುಂಬ ಮುಖ್ಯ. ಐದನೇ ಕ್ಲಾಸ್ಗೆ ನಾವೆಲ್ಲ ಇಲ್ಲಿ ಎಂಟ್ರಿ ಕೊಟ್ಟು ಇಲ್ಲಿ ಅಡ್ಮಿಷನ್ ತೊಗೊಂಡಿದ್ದೀವಿ. ಐದರಿಂದ ಹತ್ತನೇ ತರಗತಿವರೆಗೂ ಕೂಡ ಇಲ್ಲೇ ನಾವು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮುಗಿಸಿ ಈಗಾಗಲೇ ನಮ್ಮ ಎಲ್ಲ ಫ್ರೆಂಡ್ಸು ವಿವಿಧ ಹಂತಗಳಲ್ಲಿ ವಿವಿಧ ಹುದ್ದೆಗಳಲ್ಲಿ ಆ ಕಾರ್ಯವನ್ನು ನಿರ್ವ ನಿರ್ವಹಿಸ್ತಾ ಇದ್ದಾರೆ ನಿರ್ವಹಿಸ್ತಾ ಇದ್ದಾರೆ. ಕೆಲವರು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೋದು, K S R T ಡಿಪಾರ್ಟ್ಮೆಂಟಲ್ಲಿ ಕೆಲವರು ಆಗಿರ್ಬೋದು, ನಮ್ಮ ದುಬೈ ಲೋಕಿ ಆ ನಮ್ಮ ರಾ ಈ ಭಾರತ ದೇಶವನ್ನು ಬಿಟ್ಟು ಬೇರೆ ದೇಶದಲ್ಲಿ ನಮ್ಮ ಈ ಆವಣಿ ಕ್ಷೇತ್ರದ ಇತಿಹಾಸವನ್ನು ಅಲ್ಲಿ ಹೇಳ್ತಾ ಇದ್ದಾನೆ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಒಂದು ಕಮರ್ಷಿಯಲ್ ಆಗಿ ಅಲ್ಲಿ ಬೆಳೆದಿದ್ದಾನೆ ಬೇರೆ ದೇಶದಲ್ಲಿ ಅಂದರೆ ಅದನ್ನು ನಮಗೆ ಹೆಮ್ಮೆ ವಿಚಾರ. ಅದೇ ರೀತಿ ನಾನು ಒಬ್ಬ ವಕೀಲನಾಗಿ ಮುಳಬಾಗಿಲು ವಕೀಲರ ಸಂಘದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಹನ್ನೆರಡು ವರ್ಷಗಳ ಇತಿಹಾಸದಲ್ಲಿ ಇದುವರೆಗೂ ಯಾರಿಗೂ ಮೋಸ ಮಾಡಿದ್ದೇ ಇಲ್ಲ. ನನ್ನ ಸ್ನೇಹಿತರಿಗೆ ಹೇಳೋದು ಒಂದೇ, ದಯವಿಟ್ಟು ಯಾರಿಗೂ ತೊಂದರೆ ಕೊಡಬೇಡಿ, ಮೋಸ ಮಾಡಬೇಡಿ, ತಮ್ಮ ಕೈಲಾದರೆ ಸಹಾಯ ಮಾಡಿ. ತುಳಿತಕ್ಕೊಳಗಾಗಿರ್ತಕ್ಕಂಥ ವ್ಯಕ್ತಿನ ತಾವು ಮೇಲೆ ಕೆತ್ತಿ ಭಗವಂತ ನಿಮ್ಮನ್ನು ಎಲ್ಲಿರ್ಬೇಕು ನಿಮ್ಮನ್ನು ಕಾಡ್ತಾನೆ, ಅಂಥದ್ರಲ್ಲಿ ಭಗವಂತನ ಕಾಣಬೇಕು ಅಂತ ಈ ಮೂಲಕ ತಮ್ಮ ವಾಹಿನಿ ಮೂಲಕ ನನಗೆ ತಿಳಿಸೋಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ನಾವು ಇನ್ನೂ ಒಂದು ಆಲೋಚನೆ ಮಾಡಿದ್ದೀವಿ, ನಮ್ಮ ಬ್ಯಾಚಲ್ಲಿ ಇನ್ನೂ ಕೆಳವರ್ಗದಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ ಅಂಥವ್ರನ್ನ ನಾವು ಒಂದು ಟ್ರಸ್ಟ್ ಮುಖಾಂತರ ನಾನು ಈಗಾಗಲೇ ದುಬೈ ಲೋಕಿಯವ್ರ ಹತ್ರ ನಮ್ಮ ಇದರಲ್ಲಿ ನಮ್ಮ ಜ ನಮ್ಮ ಗ್ರೂಪಲ್ಲಿ ನಾನು ಡಿಸ್ಕಸ್ ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪ ಫಂಡಿಂಗ್ ಅಮೌಂಟ್ನ ಮಾಡಿ ಒಂದು ಟ್ರಸ್ಟ್ ಮಾಡಿ ಯಾರು ಸಮಸ್ಯೆಗಳಲ್ಲಿ ಸಿಗಾಕ್ ಸಿಗ್ಲಾಕೊಂಡು ಸಿಗಾಕೊಂಡ್ಬಿಟ್ಟಿದ್ದಾರೋ ಆ ಒಂದು ಆ ಮನೆಯಲ್ಲಿ ಒಂದು ಆ ಮಗಳಿಗೆ ಮದುವೆ ಕಾರ್ಯ ಆಗಿರ್ಬೋದು, ಒಂದು ಹಸು ತಗೋಬೇಕಾಗಿರ್ಬೋದು, ಒಂದು ಏನಾದರೂ ಚಿಕಿತ್ಸಾ ವೆಚ್ಚ ಆಗಿರ್ಬೋದು, ಇಂಥವನ್ನೆಲ್ಲ ಕೂಡ ನಾನು ಫಂಡಿಂಗ್ ಮಾಡಿ ಅವ್ರಿಗೆ ಬಡ್ಡಿ ರಹಿತ ಸಾಲದ ರೂಪದಲ್ಲಿ ಕೊಟ್ಟು ಅವ್ರು ನಮ್ಮ ಕೈಲಾದ ಸಹಾಯ ಮಾಡೋಣ. ಇನ್ನೂ ಒಂದು ಹೆಜ್ಜೆ ಇಕ್ಕಿ ಇನ್ನೂ ಏನಾದರೂ ಇದರಲ್ಲಿ ಹಣಕಾಸಿನ ವ್ಯವಸ್ಥೆ ಚೆನ್ನಾಗಿರೋರು ಅವ್ರಿಗೆ ಸಹಾಯ ಕೂಡ ಉದಾರವಾಗಿ ಕೊಡಬೇಕು ಅಂತ ನಾ ತಮ್ಮ ಮೂಲಕ ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಹಳೆ ವಿದ್ಯಾರ್ಥಿಗಳು ಇಷ್ಟೊಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡೋದಕ್ಕೆ ಎಲ್ಲ ರೀತಿ ನೆರವು ಕೊಟ್ಟಿದ್ದಾರೆ. ನಟರಾಜು ಹಳ್ಳಿಕಾರ ಹಸುಗಳು ತಗೊಬಂದ, ನಟರಾಜು ಒಂದು ನೈಂಟಿ ಪರ್ಸೆಂಟು ದುಬೈ ಲೋಕು, ಸತೀಶ್ ಆಗಿರ್ಬೋದು, ನಮ್ಮ ಕೃಷ್ಣಮೂರ್ತಿ ಆಗಿರ್ಬೋದು, ವೈ ಎಂ ನಾರಾಯಣಸ್ವಾಮಿ ಆಗಿರ್ಬೋದು, ಎಲ್ಲ ಕೂಡ ನನ್ನ, ಯಾಕಂದರೆ ಒಬ್ಬರ ಹೆಸರು ಹೇಳಿ ಇನ್ನೊಬ್ಬರ ಹೆಸರು ಹೇಳಿಲ್ಲ ಅಂತ ಅನ್ಯತಾ ಭಾವಿಸಬೇಡಿ. ನನ್ನ ಮನಸ್ಸಿಗೆ ಏನೇನು ಬರ್ತಾ ಇದೆ ನೋಡ್ಬಿಟ್ಟು ಅದು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡೋದಕ್ಕೆ ತಾವೆಲ್ಲರೂ ಕೂಡ ಭಾಗವಹಿಸಿದ್ದೀರಾ, ಕೈ ಜೋಡಿಸಿದ್ದೀರಾ, ಅದಕ್ಕೆ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ನಡೀತು ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ತಾವು ಈ ಕ್ಷೇತ್ರದಲ್ಲಿ ಯಾರಾದರೂ ಬಡವರಿದ್ದರೆ ನಿಮ್ಮ ಕೈಲ ಸಹಾಯ ಮಾಡಿ. ಯಾಕಂದರೆ ಭಗವಂತ ಆರ್ಥಿಕವಾಗಿ ಈ ದಿವಸ ದುಬೈ ಲೋಕ ಆಗಿರ್ಬೋದು, ನಾನಾಗಿರ್ಬೋದು, ಮತ್ತು ನನ್ನ ಸಂಗಡಿಗರು ಎಲ್ಲರ ಎಲ್ಲರೂ ಕೂಡ ಹಂತಗಳಲ್ಲಿ ಚೆನ್ನಾಗಿರೋರೆ. ದಯವಿಟ್ಟು ಯಾರಿಗಾದರೂ ನಿಮ್ಮ ಕೈಲ ಸಹಾಯ ಮಾಡಿ, ಅವ್ರನ್ನೂ ಕೂಡ ಬಡವ್ರನ್ನ ಸ್ವಲ್ಪ ಮೇಲೆತ್ತೋದಕ್ಕೆ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡಿ ಅಂತ ಹೇಳ್ತಾ, ಇಷ್ಟೊತ್ತು ಬೆಳಗ್ಗೆಯಿಂದ ಕಾರ್ಯಕ್ರಮವನ್ನು ಚಾಚು ತಪ್ಪದೆ ನೀವು ಕ್ಯಾಪ್ಚರ್ ಮಾಡಿದ್ದೀರಾ, ಟೆಲಿಕಾಸ್ಟ್ ಮಾಡ್ತೀರಾ, ನಿಮ್ಮೆಲ್ರಿಗೂ ನಿಮ್ಮೆಲ್ರಿಗೂ thanks ಹೇಳ್ತಾ, ಮತ್ತು ಇಲ್ಲಿ ಎಲ್ಲ ಟೀಚರ್ಸ್ ಕೂಡ ಮೊಮೆಂಟಮ್ ಕೊಟ್ವಿ, ಒಳ್ಳೆ ರೀತಿ ಪ್ರೋಗ್ರಾಮ್ ಆಯಿತು. ನಾವು ಆ್ಯಕ್ಚುಲಿ ಇಷ್ಟು ಗ್ರ್ಯಾಂಡಾಗಿ ಈ ಪ್ರೋಗ್ರಾಮು ಸಕ್ಸಸ್ ಆಗುತ್ತೆ ಅಂದ್ಕೊಂಡಿರಲಿಲ್ಲ, ಆದರೆ ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚಿನದಾಗಿ ಈ ಗ್ರ್ಯಾಂಡ್ ಸಕ್ಸಸ್ಸನ್ನು ಈ ಪ್ರೋಗ್ರಾಮ್ ಪಡೀತು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇನ್ನೂ ನನ್ನ ಸ್ನೇಹಿತರು ಮಾತಾಡೋರಿದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ.